ಏನಮ್ಮ ನಿನ್ನ ಗಂಡ ಸೌಖ್ಯನಾ ಅಂದೆ. ಏನ್ರಿ ದೇವಸ್ಥಾನದ ಪೂಜೆ ಮಾಡ್ತೀರಿ, ಧಾರ್ಮಿಕ ಕ್ಷೇತ್ರದಲ್ಲಿದ್ದೀರಿ, ಭಟ್ರಾಗಿ ನೀವು ಏಕವಚನದಲ್ಲಿ ಕೇಳ್ತೀರಲ್ರಿ, ಏನಮ್ಮ ನಿಮ್ಮ ಗಂಡಂದ್ರೆಲ್ಲ ಸೌಖ್ಯನಾ ಅಂದೆ. ಆಕೆ ಅವನ್ನ ಬೇಗ ಎಬ್ಬರಿಸ್ತಾಳೆ, ಏಳು ಮ್ಯಾಕೆ ಮತ್ತು ಗದ್ದೆಗೋಗ್ಬೇಕು, ಬೇಸಾಯ ಉಡ್ಬೇಕು, ಕಾಳು ಬಿತ್ತಬೇಕು, ನೀರು ಕಟ್ಟಬೇಕು, ದನಕರುಗಳಿಗೆ ಹುಲ್ ತರಬೇಕು, ಏಳು ಮ್ಯಾಕೆ ಎಷ್ಟು ತನಕ ನಿದ್ದೆ ಮಾಡ್ತೀಯ ನೀನು ಅಂತಂದಾಗ ಒಂದು ಚಣೀರು, ಏನು ಒಂದು ಚಣೀರು, ನನ್ನನ್ನು ನಿನ್ನನ್ನು ಏ ಇವಳೊಬ್ಳೇನ ಹಾಲು ಕರೆಯೋದು, ನಾನು ಒಂದಿನ ಹಾಲು ಕರಿತೀನಿ. ಆವಾಗ ಅವರು ಹೆಂಡತಿ ಹೇಳ್ತಾರೆ, ನಿಮಗೆ ಆ ಕಡೆಯ ತಮಿಳ್ ಭಾಷೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಅತ್ತಿಯ ಪಾಲು ಕರ್ಕರ್ದೆ ಎಂಕೂ ವರ್ಣ ಅಂದರೆ ನೀನೊಬ್ಬಳೇನ ಹಾಲು ಕರೆಯೋದು, ನನಗೂ ಬರುತ್ತೆ ಅಂದರೆ. ಅವ್ರ ಹೆಂಡತಿ ಹೇಳ್ತಾರೆ, ಉಂಕೋದು ವರ್ಣ, ಅದು ಹೊರವರ್ಮೆ ಸ್ವರ ಉಡ್ರದಿಲ್ಲ, ನಿನಗೇನು ಬರುತ್ತೆ, ಅದು ಸುಮ್ಮ ಸುಮ್ಮನೆ ಸ್ವರ ಬಿಡೋದಿಲ್ಲ, ಅದು ಯಾರು ಕರ್ಕರ ಅವಳಕ್ಕೆ ಮಾತ್ರಮೇ ಉಡ್ರದೇನು, ಅದು ಯಾರು ಕರೀತಾರೋ ಅವ್ರಿಗೆ ಮಾತ್ರ ಅದು ಸ್ವರ ಬಿಡತ್ತೇನು. ಲೋ ತಿಮ್ಮ, ಈ ದಡ್ಡ ಮುಂಡೆ ಹಸುಗೆ ನನ್ನ ಹೆಂಡ್ತಿನೇ ಹಾಲು ಕರೀತಾ ಇದ್ದಾಳೆ ಅಂದ್ಕೊಂಡ್ಬಿಟ್ಟಿದೆ ಕಣೋ ಅಂತಾರೆ. ಎತ್ತು ಒದ್ದು ಬಿಡುತ್ತೆ, ಇಡೀ ಚೊಂಬಲ್ಲಿದ್ದ ಹಾಲು ಲವಕ್ಕಂಚಲೋಗ್ಬಿಡುತ್ತೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಮಾನವನೆದೆಯಲಿ ಮಾನವನೆದೆಯಲಿ ಆರದೆ ಉಳಿಯಲಿ ಗಾಯತ್ರಿ ಹಚ್ಚಿದ ದೀಪ, ರೇಗುವದನಿಗೂ ರಾಗವು ಮೂಡಲಿ ಮೂಡಲಿ ಮಧುರ ಲಾಪ. ಜೀವನೋತ್ಸಾಹಕ್ಕೆ ಆ ದೀಪವೇ ನಮ್ಮನ್ನು ಮಾತಾಡಿಸುತ್ತೆ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ನಮ್ಮ ಜೀವನೋತ್ಸಾಹ ನಮ್ಮ ಜೀವ ಇರುವವರೆಗೂ ಉತ್ಸಾಹತೆಯಲ್ಲಿದ್ದರೆ ಆಗ ನಾವು ಎದ್ದು ಕುಳಿತ ಶಿವ. ಯಾವತ್ತು ಉತ್ಸಾಹ ಕಳೆದುಕೊಳ್ಳುತ್ತೇವೋ ಅವತ್ತು ಧರೆಯ ಮೇಲೆ ಉರುಳಿದಂತಹ ಶವ. ಮಲಗಿದರೆ ಶವ, ಎದ್ದರೆ ಶಿವ. ಇರುವವರೆಗೆ ಜೀವನದ ಉತ್ಸಾಹಕ್ಕೆ ನಮಗೆ ಸಂಕೇತವೇ ಒಂದು ದೀಪ. ಅಂತ ದೀಪದ ಸಂದರ್ಭದಲ್ಲಿ ನನಗೆ ಮುದ್ದುರಾಮನ ಪದ್ಯ ಒಂದು ನೆನಪಾಗುತ್ತೆ. ನಮ್ಮ ಸುರೇಶ್ ಜಿ ಅವರು ಹೇಳಿದ ಹಾಗೆ ಜನ ಅಂದರು, ಹ್ಞೂ ನಾ ಬಂದಿರೋ ಉದ್ದೇಶ ಇಷ್ಟೇ, ಮರೆತ ಕವಿತೆಯ ಸಾಲು ಮರಳಿ ನೆನಪಾದಂತೆ ಒಲಿದವರ ಮುದಮಿಲನ ಸುಖ ತರುವ ನಿಮಗೆ.
ತರದ ಸಂತಸ ಮಳೆಯ ಶ್ರಾವಣದ ನಾಲ್ಕು ಹನಿ, ಒಲಿದ ದನಿ ಸಂಗೀತ ಮುದ್ದು ರಾಮನ್. ನಮ್ಮ ರಾಘಣ್ಣನ ಪ್ರೀತಿ ನನ್ನನ್ನು ಮುಖಾಮುಖಿಯಾಗಿಸಿದೆ. ನೀವು ಹಸನ್ಮುಖಿಯಾಗಿದ್ದೀರಿ. ಜೀವನೋತ್ಸಾಹದ ಮೂಲಕ ಸದಾ ಸುಖಿಯಾಗುವುದೇ ನಮ್ಮ ಜೀವನದ ಬಹುದೊಡ್ಡ ಸಂದೇಶ. ಅದರೊಳಗೆ ಹೂವನ್ನು ಕೊಟ್ಟು ಸ್ವಾಗತಿಸಿದಿರಿ. ಖಯಾಮ್ ಈ ಹೂವಿಗೊಂದು ಮಾತು ಹೇಳಿದ, ಅದನ್ನು ಡಿ ವಿ ಜಿಯವರು ಕನ್ನಡದಲ್ಲಿ ಅನುವಾದ ಮಾಡಿದರು. ನೋಡ ಗುಲಾಬಿ ತಾನರಳಿ ಜಗಕ್ಕೆ ಸಾರುವುದಿಂತೆ, ನೋಡ ಗುಲಾಬಿ ತಾನರಳಿ ಜಗಕ್ಕೆ ಸಾರುವುದಿಂತೆ, ನಗು ನಗುತ್ತ ಬಂದೆ ಮಗಮಗಿಪ ನಿಧಿಯ ನೆಲ್ಲವನ್ ನಾನು ಎರಚುತ್ತಿಹೆನು, ನನ್ನ ಬಾಳ್ ಅರಗಳಿಗೆ ನನ್ನಂತೆ ನೀನ್ ಬಾಳ್ ತೆರಳ್ ಎನ್ನುತ್ತದೆ ನಮ್ಮ ಜೀವನೋತ್ಸಾಹ. ಒಂದು ಹೂವು ನಮ್ಮ ಜೀವನಕ್ಕೆ ಪಾಠ ಮಾಡುತ್ತೆ. ಆ ದೃಷ್ಟಿಯಲ್ಲಿ ನಮ್ಮ ಹೃದಯ ಸಂವಾದಗಳು ಯಾವತ್ತೂ ಕೂಡ, ನಮ್ಮ ದೀಪಕ್ ಅವ್ರಿಗೆ ಹೇಳ್ತೀನಿ, ಯಾವ ವ್ಯಾಕರಣವನ್ನು ಕೇಳಲ್ಲ. ಅದು ಕೇಳ್ತಕ್ಕಂಥದ್ದು ಹೃದಯ ಹೃದಯ ಮಿಲನವಾಗೆ ಮೊದರಬಹುದು ಧಾತ್ರಿ ಅಷ್ಟೇ. ಹೃದಯ ಸಂವಾದಿಗಳು. ಅದಕ್ಕೆ ಒಂದು ತಮಾಷೆಯಲ್ಲಿ ನಮ್ಮ ದೀಪಕ್ ಹೇಳಿದ್ದಕ್ಕೆ ಹೇಳ್ತಿದ್ದೀನಿ. ವ್ಯಾಕರಣ ಅನ್ನುವಾಗ ಕನ್ನಡದಲ್ಲಿ ವ್ಯಾಕರಣ ಕೊಂಚ ಕಷ್ಟ. ಯಾಕೆ ಅಂತ ಹೇಳಿದರೆ, ಏನಮ್ಮ ನಿನ್ನ ಗಂಡ ಸೌಖ್ಯನಾ ಅಂದೆ. ಏನ್ರಿ ದೇವಸ್ಥಾನದ ಪೂಜೆ ಮಾಡ್ತೀರಿ, ಧಾರ್ಮಿಕ ಕ್ಷೇತ್ರದಲ್ಲಿದ್ದೀರಿ, ಭಟ್ರಾಗಿ ನೀವು ಏಕವಚನದಲ್ಲಿ ಕೇಳ್ತೀರಲ್ರಿ, ಏನಮ್ಮ ನಿಮ್ಮ ಗಂಡಂದ್ರೆಲ್ಲ ಸೌಖ್ಯನಾ ಅಂದೆ. ವ್ಯಾಕರಣ ಅಂತಕ್ಕಂತಹ ಒಂದು ಶಿಸ್ತಿನ ಸಂಪ್ರದಾಯಕ್ಕೆ ನಾವು ಕುಳಿತುಕೊಳ್ಳೋದಕ್ಕಿಂತ ಜ್ಞಾನಪದ ಅನಿಸ್ಕೊಂಡಿರುವ ಜಾನಪದದಲ್ಲಿ ವಿಜ್ಞಾನ ಪದವನ್ನು ಸೇರಿಸಿ ನಮ್ಮ ಹಳ್ಳಿಯ ಜನ ಕೊಟ್ಟಂತಹ ಅವರನ್ನು ನೀವು ಅನಕ್ಷರಸ್ಥರು ಅಂತ ಕರೀಬಹುದೇ ಹೊರತು ಅವನ ಅಜ್ಞಾನಿಗಳು ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ಏಳು ತಲೆ ಎದ್ದೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆದೋಳ, ಎಳ್ಳು ಜೀರಿಗೆ ಬೆಳೆದೋಳ ಭೂಮಿ ತಾಯಿ ಎದ್ದೊಂದ ಗಳಿಗ ನೆನೆದೇ ನಾನು. ಈ ಜಾನಪದದಲ್ಲಿ ನಮ್ಮ ಜೀವನೋತ್ಸಾಹ ಇದೆ, ಅದನ್ನು ನೀವು ಯೋಚನೆ ಮಾಡಿ. ಎಳ್ಳು ಜೀರಿಗೆ ಅಂತಿದೆ. ನಾನು ಕವಿಯತ್ರಿ ಗಾಯತ್ರಿನ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ಶಬ್ದ ಪ್ರಯೋಗ ಜಾನಪದದಲ್ಲಿ ಯಾಕೆ ಬಂದಿರಬಹುದು? ಏಳು ತಲೆ ಎದ್ದೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆದೋಳ, ಎಳ್ಳು ಜೀರಿಗೆ ಬೆಳೆದೋಳ ಭೂಮಿ ತಾಯಿ ಎದ್ದೊಂದ ಗಳಿಗೆ ನೆನೆದೇ ನಾನು. ಎಳ್ಳು ಮತ್ತು ಜೀರಿಗೆಗೆ ಸಾಮ್ಯನೇ ಇಲ್ಲ, ವರಸೆನೇ ಇಲ್ಲ. ಎಳ್ಳೇ ಬೇರೆ, ಜೀರಿಗೆನೇ ಬೇರೆ. ಆದರೆ ಪದಪ್ರಯೋಗ ಯಾಕೆ ಮಾಡಿದ್ರು ಅವರು ಅಂತ ಹೇಳಿದರೆ, ಇಡೀ ನಮ್ಮ ಬದುಕಿನ ಜೀವನೋತ್ಸಾಹ ಅಲ್ಲೇ ಇಟ್ಟಿದ್ದಾರೆ. ಗಂಡ ಹೆಂಡತಿ ಇಬ್ಬರು ಗದ್ದೆ, ಹೊಲ, ತೋಟ ಯಾವುದಕ್ಕೇ ಹೋಗಬೇಕಾದರೂ ದಂಪತಿಗಳು ಒಟ್ಟಿಗೆ ಹೋಗ್ತಾರೆ. ಮನೆಯೊಳಗೆ ಅಡಿಗೆ ಮಾಡಬೇಕು ಅಂತ ಹೇಳಿದರೆ ಒಟ್ಟಿಗೆ ಕೂತ್ಕೊಂಡು ಅಡಿಗೆ ಮಾಡ್ತಾರೆ. ಊಟ ಮಾಡುವಾಗಲೂ ಒಟ್ಟಿಗೆ ಊಟ ಮಾಡ್ತಾರೆ. ಜನದ ಕೊಟ್ಟಿಗೆಲಿರಲಿ, ದನದ ಕೊಟ್ಟಿಗೆಲಿರಲಿ ಒಟ್ಟಿಗೆ ಇರ್ತಾರೆ ಗಂಡ ಹೆಂಡತಿ. ನಿಜವಾಗಿಯೂ ಜೀವನವನ್ನು ಪ್ರೀತಿಸ್ತಕ್ಕಂತಹ ಪ್ರೇಮಿಗಳು, ದಂಪತಿಗಳು ಅಂತ ಹೇಳಿದರೆ ರೈತಾಪಿ ಜನ. ಆ ಗಂಡ ಹೆಂಡತಿ ಇಬ್ಬರು ಹೊಲ ಗದ್ದೆ ಎಲ್ಲ ಮುಗಿಸ್ಕೊಂಡು ಬಂದ ನಂತರದಲ್ಲಿ ಆ ಚಿತ್ರಣ ನೀವು ನೆನಪಿಸ್ಕೊಳ್ಳಿ. ಒಂದು ಹರಕು ಚಾಪೆ, ಒಂದಿಷ್ಟು ಹರಕು ಬಟ್ಟೆಗಳ ತುರುಕಿದಂಥ ತಲೆದಿಂಬು, ಅದನ್ನು ಹಾಸಿ ನಗನಗುತ್ತಾ ನನನುಂಜಿ ಕೊಟ್ಟುಬಿಟ್ಟರೆ ಉಪಗಂಜಿ ಆಗೋಯ್ತು ರತನ್ ಪ್ರಪಂಚ ಅಂತ ಹೇಳಿದ ನಮ್ಮ ಬೆ ನಮ್ಮ ರಾಜರತ್ನಂ ಅವರ ಮಾತನ್ನು ಕೇಳಿದಂತೆ ಅವರು ಮಲಗುವಾಗ ಆಕೆ ಹೇಳ್ತಾಳೆ, ಬಿದ್ಗ ಅಂತ, ಇಲ್ಲೇ ಬಿದ್ಗ ಅಂದರೆ ಅಂದರೆ ಮಲ್ಕೋ, ಇಲ್ಲೇ ಮಲ್ಕೋ, ಬಿದ್ಗ ಅಂದರೆ ಆಯಿತು, ನೀನು ಬಿದ್ಗ ಅಂದರು, ಬಿದ್ಗ. ಇಬ್ಬರು ನಿದ್ದೆ ಮಾಡಿ ಬೆಳಗ್ಗೆ ಏಳುವಾಗ ಆಕೆ ಅವನ್ನ ಬೇಗ ಎಬ್ಬರಿಸ್ತಾಳೆ. ಏಳು ಮ್ಯಾಕೆ ಮತ್ತು ಗದ್ದೆಗೋಗ್ಬೇಕು, ಬೇಸಾಯ ಉಡ್ಬೇಕು, ಕಾಳು ಬಿತ್ತಬೇಕು, ನೀರು ಕಟ್ಟಬೇಕು, ದನಕರುಗಳಿಗೆ ಹುಲ್ ತರಬೇಕು, ಏಳು ಮ್ಯಾಕೆ ಎಷ್ಟು ತನಕ ನಿದ್ದೆ ಮಾಡ್ತೀಯ ನೀನು ಅಂತಂದಾಗ ಒಂಚ ನೀರು, ಏನು ಒಂಚ ನೀರು, ನನ್ನನ್ನು ನಿನ್ನನ್ನು ಕಟ್ಟೋದೆಲ್ಲ ಕಟ್ಟಿ ತಾಳಿ ಕಟ್ಟಿ ಒಟ್ಟಿಗೆ ಬದುಕಳಿ ಅನ್ನೋದಕ್ಕೆ ಅವತ್ತು ಜೀರಿಗೆ ಬೆಲ್ಲ ನಮ್ಮ ಮೇಲೆ ಉಯ್ದಾರೆ. ಈಗ ಯಾರು ಯಾವಾಗ ಹೋಗ್ತೀವೋ ಏನು ಕತ್ತೀಯೋ ಆಮೇಲೆ ಎಳ್ಳು ಬಿಡೋಕ್ಕೆ ಅಂತ ಬರ್ತಾರೆ. ನನ್ನ ಬದುಕಿರೋದು ಕುಂತ್ಕೊಂಡಿರೋದಕ್ಕೆ ಜೀರಿಗೆ ಉಯ್ದಾರೆ, ಹಾಗೆ ಮನ್ಕಂಡೇ ಇದ್ದರೆ ಎಳ್ಳು ನೀರು ಬಿಡ್ತಾರೆ. ಏಳು ಮೇಕೆ ಎನ್ನುವ ಇಡೀ ಜೀವನದ ಸಂದೇಶ ಆಕೆಯಲ್ಲಿ ಕೊಟ್ಟಿದ್ದಾಳೆ. ಆ ಜಾನಪದದ ಮಾತನ್ನು ನೆನಪಿಸಿಕೊಳ್ಳುವಾಗ ನಾನು ನಮ್ಮ ಸುರೇಶ್ ಮಾಮ ಅವರ ಹಾಲಿನ ಒಕ್ಕೂಟ ಅದನ್ನು ನಾನು ನೆನಪು ಮಾಡಿಕೊಂಡೆ. ಯಾಕೆ ಅಂತ ಹೇಳಿದರೆ, ಜೀವನೋತ್ಸಾಹ ಅನ್ನುವುದನ್ನು ಯಾರಿಂದ ಬೇಕಾದರೂ ಕಲಿಬಹುದು, ಆದರೆ ಆ ಜೀವನೋತ್ಸಾಹದಲ್ಲಿ ಪಟಿಂಗತನ ಇರಬಾರದು ಅನ್ನುವುದಕ್ಕೆ ಒಂದು ಹಾಸ್ಯ ಪ್ರಸಂಗ ನಮ್ಮ ಸುರೇಶ್ ಅವರ ಮುಂದೆ ಹಾಲಿನ ಆ ಒಂದು ವೈವಿಧ್ಯತೆಯ ಕರಾವಿನ ಸಂದರ್ಭವನ್ನು ನಾನಿಲ್ಲಿ ನೆನಪಿಸ್ಕೊಳ್ತಾ ಇದ್ದೀನಿ. ಏನಂದರೆ, ಗೊರು ರಾಮಸ್ವಾಮಿಂಗರ ಹೆಸರು ನಿಮಗೆಲ್ಲ ಗೊತ್ತಿದೆ. ಅವರು ಮನೆಯೊಳಗೆ ರಾಸು ಕಟ್ಟಿರುವ ಸಂದರ್ಭದಲ್ಲಿ ಹಾಲು ಆದಷ್ಟು ಹಾಲು ಕರೆಯೋದು ಇತ್ತೀಚೆಗೆ ವ್ಯಾವಹಾರಿಕ ದೃಷ್ಟಿಯಿಂದ ನಮ್ಮ ಗಂಡಸರುಗಳು ಅದರಲ್ಲಿ ಪ್ರಧಾನ ಪಾತ್ರ ವಹಿಸಿ ಅದಕ್ಕೆ ಸಾಲದಕ್ಕೆ ತಾಂತ್ರಿಕ ಸಾಧನೆಗಳನ್ನೆಲ್ಲ ಅದಕ್ಕೆ ಸಿಕ್ಕಿಸಿ ಹಿಂಡೋದು ಅನ್ನೋದಕ್ಕಿಂತ ಜೀವ ಹಿಂಡೋದು ಅನ್ನುವ ರೀತಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದಿರಲಿ. ಸಾಧಾರಣವಾಗಿ ಮನೆಗಳಲ್ಲಿ ರಾಸು ಕಟ್ಟಿದ ಮೇಲೆ ಹಾಲು ಕರೆಯೋದು ಮಹಿಳೆಯರು. ಅವ್ರ ಮನೆಯಲ್ಲಿ ಅವ್ರ ಮನೆಯವರು ಹಾಲು ಕರೀತಿರ್ತಾರೆ. ಹಸು ಹತ್ರ ಕೂತ್ಕೊಂಡು ಆ ಹಾಲು ಕರೆಯುವ ಚಿತ್ರಣ ಗೊರವರಾಮಸ್ವಾಮಿಗರು ನೋಡ್ತಾ ಇರ್ತಾರೆ. ನೋಡ್ತಾ ಇದ್ದ ಸಂದರ್ಭದಲ್ಲಿ ಇವ್ರಿಗೂ ಒಂದು ಜೀವನೋತ್ಸಾಹ ಬರುತ್ತೆ. ಏ ಇವಳೊಬ್ಳೇನ ಹಾಲು ಕರೆಯೋದು, ನಾನು ಒಂದಿನ ಹಾಲು ಕರಿತೀನಿ. ಆವಾಗ ಅವರು ಹೆಂಡತಿ ಹೇಳ್ತಾರೆ, ನಿಮಗೆ ಆ ಕಡೆಯ ತಮಿಳ್ ಭಾಷೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಅತ್ತಿಯ ಪಾಲ್ ಕರ್ಕರ್ದೆ ಎಂಕು ವರ್ಣ ಅಂದರೆ ನೀನೊಬ್ಳೇನ ಹಾಲು ಕರೆಯೋದು, ನನಗೂ ಬರುತ್ತೆ ಅಂದರೆ. ಅವ್ರ ಹೆಂಡತಿ ಹೇಳ್ತಾರೆ, ಉಂಕೋದು ವರ್ಣ, ಅದು ಹೊರಹೊರಮೆ ಸ್ವರ ಉಡ್ರದಿಲ್ಲ, ನಿನಗೇನು ಬರುತ್ತೆ, ಅದು ಸುಮ್ಮ ಸುಮ್ಮನೆ ಸ್ವರ ಬಿಡೋದಿಲ್ಲ, ಅದು ಯಾರು ಕರ್ಕರ ಅವಳಕ್ಕೆ ಮಾತ್ರಮೇ ಉಡ್ರದೇನು, ಅದು ಯಾರು ಕರೀತಾರೋ ಅವ್ರಿಗೆ ಮಾತ್ರ ಅದು ಸ್ವರ ಬಿಡುತ್ತೆ. ಇದು ಮಾತುಕತೆಗಳು ನಡೆದಿರುತ್ತೆ. ಒಂದು ಸ್ವಲ್ಪ ದಿನ ಆಯಿತು. ಒಂದು ದಿನ ಅವ್ರ ಮನೆಯವರು ಊರಿಗೆ ಹೋಗಬೇಕಾಗತ್ತೆ, ತವರೂರಿಗೆ ಹೋಗಬೇಕಾಗತ್ತೆ. ಅವತ್ತು ಗುರು ರಾಮಸ್ವಾಮಿ ಅಯ್ಯಂಗಾರಿಗೆ ಏನೆಲ್ಲ ಉತ್ಸಾಹ ಅಂದರೆ, ಪೋಣೆ ಪೋಣೆ ಅಂದರೆ ಹೋಗೆ ಹೋಗೆ, ನಾನೇ ಪಾಲು ಕರ್ಕರೆ ಇಡೀಕೆ, ಇವತ್ತು ನಾನೇ ಹಾಲು ಕರಿತೀನಿ, ಹೋಗು, ಏನು ಯೋಚನೆ ಮಾಡಬೇಡ ಅಂತ. ಆದರೂ ನಮ್ಮ ಹೆಣ್ಣಿದೆಯಲ್ಲ, ಅದಕ್ಕೆ ಆ ಗಂಡಿನ ಮೇಲೆ ಎಷ್ಟು ಜವಾಬ್ದಾರಿ ಇದೆ ನೋಡಿ. ಹುಷಾರೇ, ಪೊಲ್ಗಿಲ್ ಉದುರು ಪೈಡ್ರನ್ನ ಹುಷಾರು, ಪಲ್ಗಿಲ್ ಉದುರೋಗುತ್ತೆ ಅಂತಂತಾಳವರು. ಓ ನೀವು ಒತ್ತಿಯೇ ಕರ್ಕರ್ದ ಎಂಕು ವರ್ಣ, ನೀವು ಒಬ್ಬಳೇನ ಕರೆಯೋದು, ನಾನು ಕರಿತೀನಿ ಅಂತ. ಅವ್ರೇನು ಮಾಡ್ತಾರೆ ಅಂದರೆ, ಇವ್ರು ಹೇಳಿರ್ತಾಳಲ್ಲ, ಅದು ನೋಡ್ಕೊಳ್ಳುತ್ತೆ ಯಾರು ಕರಿಯೋಕ್ಕೆ ಬರ್ತಾರೆ ಅಂತ. ಅದಕ್ಕೆ ಹಸು ನೋಡಿ ಹಿಂಗೆ ನೋಡ್ತಾ ಇರುತ್ತೆ ಯಾರು ಹಾಲು ಕರಿತಿದ್ದಾರೆ ಅನ್ನೋದಕ್ಕೆ. ಅದಕ್ಕೆ ಇವರೇನು ಮಾಡ್ತಾರೆ, ಎಂಕೋದು ಬುದ್ಧಿ ಇದೆಯಾ, ನನಗೇನು ಬುದ್ಧಿ ಇಲ್ವಾ ಅಂದ್ಬಿಟ್ಟು ಹೆಂಡ್ತಿನ ಕಳಿಸ್ಕೊಟ್ಟ ಮೇಲೆ ಇವರು ಒಳಗಡೆ ಹೋಗಿ ಅವ್ರ ಹೆಂಡತಿ ಉಟ್ಕೊಳ್ತಾ ಇದ್ದ ರೀತಿಯಲ್ಲೇ ಸೀರೆ ಉಟ್ಕೊಂಡು, ತಲೆ ಮೇಲೆ ಸೆರಗು ಹೊತ್ಕೊಂಡು, ಸೊಂಟಕ್ಕೆ ಅದನ್ನು ಸಿಕ್ಕಿಸಿ, ಚೊಂಬು ತಗೊಂಡು ಆ ಚೊಂಬಲ್ಲಿ ನೀರು ತುಂಬಿಸ್ಕೊಂಡು, ಎಷ್ಟು ತರಬೇತಿ ತೊಗೊಂಡಿರ್ತಾರೆ ನೋಡಿ, ಹೆಂಡತಿ ಹಾಲು ಕರಿಯೋದನ್ನೇ ನೋಡಿರ್ತಾರೆ. ಅದು ನೀರಲ್ಲಿ ಅದನ್ನು ಹೇಗೆ ತುಂಬಿಸ್ತಾರೆ ಅಂತ ನೋಡಿ ಆ ಚೊಂಬು ತಗೊಂಡು ಆ ಸೆರಗನ್ನೆಲ್ಲ ಮಂಡಿಗೆ ಒಳಕ್ಕೆ ಸಿಕ್ಕಿಸಿ, ಮಂಡಿ ಊರ್ಕೊಂಡು ಕೂತ್ಕೊಂಡು ತಿರುಗಿ ಹೀಗಂದು ಅವರು ರಾಮ ರಾಮ ಕೃಷ್ಣ ಕೃಷ್ಣ ಗೋವಿಂದ ಒಳ್ಳೆಯ ಸ್ವರ ಬಿಡಪ್ಪ, ಚೊಂಬು ತುಂಬಲಿ ಅಂತ ಅವ್ರ ಹೆಂಡತಿ ಹೇಳ್ತಾ ಇದ್ದಿದ್ದ ರೀತಿಯಲ್ಲೇ ಇವರು ಅಣುಕು ಧ್ವನಿಲಿ ಅದನ್ನು ಹೇಳಿ ನೀರು ತಗೊಂಡು ಅದರ ಕೆಚ್ಚಲಿಗೆಲ್ಲ ನೀರು ಹಾಕಿ ತೊಳೆದಂಗೆ ಮಾಡಿ ಹಿಂಗೆ ಅಂದ್ಕೊಂಡು ಹಿಂಗೆ ಸ್ವರ ಹಿಡಿತಾರೆ. ಅವರು ಮನೆಯವರು ಹೇಳಿರ್ತಾರೆ, ಭದ್ರಮ ಎಳ್ತೊಡ್ವಾಂಡ, ಭದ್ರವಾಗಿ ಅದನ್ನು ಹಿಡಿದು ಎಳ್ಬಿಡ್ಬೇಡ, ಒದ್ದು ಬಿಡುತ್ತೆ, ಅದರಿಂದ ನಿಧಾನಕ್ಕೆ ನೀನು ಹಾಲು ಕರಿಬೇಕು ಅಂತ ಮೆತ್ತಗೆ ಹಾಲು ಕರೀತಾರೆ. ಈ ಸೀರೆ ಎಲ್ಲ ಉಟ್ಕೊಂಡು ಅದೇ ಥರ ಧ್ವನಿಲಿ ಇವ್ರು ಮಾತಾಡ್ತಾ ಪಕ್ಕದವನಿಗೆ ಹೇಳ್ತಾ ಇದ್ರಲ್ಲ, ಹಂಗೆ ಅಲ್ಲಿ ಹಂಗೆ ನಿಂತ್ಕೋ ನೀನೇ ಅಂತ ಅವ್ನು ನಿಂತಿರೋವನಿಗೆ ಹಂಗೆ ಹೇಳಿದ್ರಲ್ಲ, ಅದು ಹಸು ಏನು ಮಾಡುತ್ತೆ, ಕರುನು ಒಂದು ಸ್ವರ ಬಿಡೋ ಹಾಗೆ ಒಂದು ಮೊಲೆನ ಅದಕ್ಕೆ ಕೊಟ್ಟು ಹಾಲು ಕರೀತಾ ಇರ್ಬೇಕಾದ್ರೆ ಹಾಲು ಚೊಂಬು ತುಂಬ ತುಂಬಿಕೊಳ್ಳುತ್ತೆ. ಜೀವನೋತ್ಸಾಹ ಅಲ್ಲಿವರೆಗೂ ಇತ್ತು.
ಮುಂದಕ್ಕೆ ನನಗೆ ಗೊತ್ತಿದೆ ಅಂತ ಅತಿರೇಕ ಆದರೆ ಏನಾಗತ್ತೆ ನೋಡಿ, ಆ ಚೊಂಬಲ್ಲಿ ಹಾಲು ತುಂಬಿ ಆ ನೊರೆ ಉಕ್ಕಿ ಇನ್ನೇನು ಆ ನೊರೆ ಕೆಳಕ್ಕೆ ಚೆಲ್ಲಬೇಕು ಅನ್ನೋ ಸಂದರ್ಭಕ್ಕೆ ಇವರೇನು ಮಾಡಿಬಿಡ್ತಾರೆ ಅಂದರೆ, ಲೋ ತಿಮ್ಮ, ಈ ದಡ್ಡ ಮುಂಡೆ ಹಸುಗೆ ನನ್ನ ಹೆಂಡ್ತಿನೇ ಹಾಲು ಕರಿತಾ ಇದ್ದಾಳೆ ಅಂದ್ಕೊಂಡ್ಬಿಟ್ಟಿದೆ ಕಣೋ ಅಂತಾರೆ. ಎತ್ತು ಒದ್ದು ಬಿಡುತ್ತೆ, ಇಡೀ ಚೊಂಬಲ್ಲಿದ್ದ ಹಾಲು ಲವಕ್ಕಂತ ಚೆಲ್ಲೋಗ್ಬಿಡುತ್ತೆ. ಬಾಯಿ ಮುಚ್ಕೊಂಡಿದ್ದಿದ್ರೆ ಬಾಯಿಗೆ ಹಾಲು ಸಿಗ್ತಿತ್ತು. ಆದರೆ ಅವರು ಪಟಿಂಗ್ತನದಲ್ಲಿ ಜೀವನೋತ್ಸಾಹ ಅಲ್ಲಿವರೆಗೆ ಬಂದವರು ನಾನೇನು ಗೆದ್ದೆ ಅಂತ ಹೇಳಿ ಅಲ್ಲಿ ಯಾವಾಗ ಶಬ್ದ ಮಾಡ್ತಾರೋ ಅದು ಎತ್ತು ಒದ್ದು ಬಿಡುತ್ತೆ, ಹಾಲೆಲ್ಲ ಚೆಲ್ಲೋಗುತ್ತೆ, ಹಲ್ಲೆಲ್ಲ ಉದುರೋಗುತ್ತೆ. ಮನೆಗೆ ಬಂದಾಗ ಕೇಳಿದರೆ ಇದೋ ದಿಪ್ಪಿ ಆಯ್ತಿಕ್ರ ಅಂದರೆ ಇಲ್ಲ ಇಲ್ಲ ಎಡವು ಬಿದ್ದುಬಿಟ್ಟೆ ಅಂದರು. ಅದಕ್ಕೆ ಅವ್ರು ಹೇಳ್ತಾರೆ, ಮನುಷ್ಯ ಕಾಲಿಂದ ಎಡವೋದು ಬೇರೆ, ಆದರೆ ನಾಲಿಗೆಯಿಂದ ಎಡವಿದೀಯ ನೀನು. ಅದರಿಂದ ಯಾವತ್ತು ನಾಲಿಗೆ ಅಪಾಯಕಾರಿ, ಅದು ಉಪಾಯವಾಗಿ ಮಾತಾಡೋದು ಕಲಿಬೇಕು ಅಂತ ಒಂದು ಜೀವನೋತ್ಸಾಹ ಅಂತಕ್ಕಂಥದ್ದನ್ನು ಒಬ್ಬ ಗುರು ರಾಮಸ್ವಾಮಿ ಅಯ್ಯಂಗಾರವರು ಆಮೇಲೆ ಹೇಳ್ತಾರೆ, ನೋಡಿ ನಮ್ಮ ಕೈಲಿ ಆಗದಲೇ ಇರೋ ಕೆಲಸನೆಲ್ಲ ಮಾಡೋಕ್ಕೆ ಹೋಗಬಾರ್ದು, ಮಾಡೋರಿಗೆ ಅದನ್ನು ಕೊಟ್ಕೊಂಡು ಹಾಗೇ ಇರಬೇಕು, ಅದ್ರ ಮೂಲಕ ನಾವು ಸಂತೋಷ ಪಡಬೇಕು ಅಂತ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.